ಹಳ್ಳಿಗಳ ಕಡೆ ಸಮಸ್ಯೆಗಳು ಸಾಲಬಾಧೆಗಳು ಮೀಟರ್ ಬಡ್ಡಿಗಳು ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರೋ ಸರ್ಕಾರಗಳು ಕರ್ನಾಟಕದ ಹಳ್ಳಿ ಹಳ್ಳಿನಲ್ಲೂ ಮೀಟರ್ ಬಡ್ಡಿ ವ್ಯವಹಾರಗಳು ಜಾಸ್ತಿ ಆಗ್ಬಿಟ್ಟಿದೆ ಜನರು ಈ ಮೀಟರ್ ಬಡ್ಡಿಯಿಂದ ತಾವು ರಕ್ಷಣೆ ಮಾಡಿಕೊಳ್ಳಲು ಎಷ್ಟೋ ಜನ ಊರು ಬಿಟ್ಟು ಓಡಿ ಹೋಗ್ತಾ ಇದಾರೆ ಈ ಮೀಟರ್ ಬಡ್ಡಿ ಅವಳಿನ ತಡೆಗಟ್ಟದು ಮತ್ತೆ ಈ ಮೈಕ್ರೋ ಮೈಕ್ರೋಫೈನಾನ್ಸ್ ಅವಳಿ ತಡೆಗಟ್ಟೋದು ಸರ್ಕಾರದ ಕೆಲಸ ಪೊಲೀಸರ ಕೆಲಸ ಸರ್ಕಾರ ಮತ್ತೆ ಪೊಲೀಸರು ಯಾಕೆ ಇದನ್ನ ತಡೆಗಟ್ತಾ ಇಲ್ಲ ಹಳ್ಳಿಗಳ ಕಡೆ ಮುಗ್ಧ ಜನ ಸಣ್ಣ ಪುಟ್ಟ ಸಾಲ ತಗೊಂಡು ಅವ್ರು ಕೂಡ ಬಾಧೆನ ತಡ್ಕೊಂಡಾಗ ಓಡಿ ಹೋಗ್ತಾ ಇದಾರೆ ಇಲ್ಲ ಸೂಸೈಡ್ ಮಾಡ್ಕೊಳ್ತಾ ಇದಾರೆ ಮಾನವ ಮರ್ಯಾದಿನ ಹರಾಜ್ ಆಗ್ತಾ ಇದಾರೆ ಇದ್ರ ಬಗ್ಗೆ ಸರ್ಕಾರ ಯಾಕೆ ಕ್ರಮ ತಗೊಳ್ಬಾರ್ದು ಸರ್ಕಾರ ಕ್ರಮ ತಗೊಂಡಿಲ್ಲ ಅಂದ್ರೆ ಪರವಾಗಿಲ್ಲ ನಾವು ಇರ್ತೇವೆ ದಯಮಾಡಿ ನಿಮ್ಗಳಿಗೆ ಅವರು ಬಡ್ಡಿಗಳು ಬಡ್ಡಿ ಮೀಟರ್ ಬಡ್ಡಿಯವರು ಬಡ್ಡಿಯವರು ನಿಮಗೆ ತೊಂದರೆ ಕೊಟ್ರೆ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಯಾವುದೇ ಕಾರಣಕ್ಕೂ ಯಾ ಯಾವುದೇ ಕಾರಣಕ್ಕೂ ನೀವ್ ಯಾರು ಎದುರೋ ಅಂತ ಅವಶ್ಯಕತೆ ಇಲ್ಲ ಆಮೇಲೆ ಅವರು ಬಡ್ಡಿ ಕೊಡಬೇಕು ಅಂತಂದ್ರೆ ವ್ಯಾಲಿಡು ಬ್ಯಾಂಕ್ ಲೈಸೆನ್ಸ್ ಇರ್ಬೇಕಾಗತ್ತೆ ಬ್ಯಾಂಕ್ ಲೈಸೆನ್ಸ್ ಇರಬೇಕು ಆಮೇಲೆ ಆರ್ ಬಿ ಐ ಗೈಡ್ಲೈನ್ಸ್ ಫಾಲೋ ಮಾಡಬೇಕು ಹೇಳದ್ನಲ್ಲ ಸುಮ್ ಸುಮ್ನೆ ಬಂದು ನಿಮ್ ಯಾರಿಗೂ ಅರಾಸ್ಮೆಂಟ್ ಮಾಡಂಗಿಲ್ಲ ಆ ರೀತಿ ಮಾಡ್ತಾ ಇದ್ರೆ ಅಪರಾಧ ಆಗತ್ತೆ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿ ಪೊಲೀಸರು ಇರೋದೇ ಈ ಈ ಮೀಟರ್ ಬಡ್ಡಿ ದಂಧೆನ ಮಟ್ಟ ಹಾಕಕ್ಕೆ ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ರೌಡಿಸಮ್ ಮಾಡೋದು ಅರೇಂಜ್ಮೆಂಟ್ ಮಾಡೋದು ಗಲಾಟೆ ಮಾಡೋದು ಈ ಥರ ಆಗ್ಬಿಟ್ರೆ ಇದೆ ಇದ್ರೆ ಲೆಫ್ಟ್ ಲೆಲ್ಲು ನೀವು ಬೋಗ್ತಾವ ಹ್ಞೂ ಲೆಫ್ಟ್ ಲೆಲ್ ಇದ್ರಿ ನೈತ ಸಿದ ಸಿದ ಚಲೋ ಸಿದ ಚಲೋ ನೀವು ಬೋಲ್ತಾವ ಸೀದಾ ಚಲೋ ಉದರ್ ಫ್ಲೈ ಓವರ್ ಮತ್ತೆ ಲೆಫ್ಟ್ ಲೆನ ಸೀದಾ ಸಿದ ಚಲೋ ಎಷ್ಟೋ ಜನ ಊರುಗಳನ್ನ ಬಿಟ್ಟು ಆಸ್ತಿ ಎಲ್ಲ ಬಿಟ್ಟು ಮಕ್ಕಳನ್ನ ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಓಡಿ ಹೋಗ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ ಅವಳಿ ಹಳ್ಳಿಗಳ ಕಡೆ ತುಂಬಾ ದೊಡ್ಡ ಮಟ್ಟದಲ್ಲಿ ಇದೆ ಸರ್ಕಾರ ಇದನ್ನ ಬಿಜೆಪಿಯವರು ಸರಿ ಇಲ್ಲ ಅಂತ ಕಾಂಗ್ರೆಸ್ ಅವ್ರಿಗೆ ಹಸಿದ ಹಸಿದ ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅವ್ರ ಕಿತ್ತಾಟದಲ್ಲಿ ಬಿಜಿ ಇದಾರೆ ನಾನ್ ಸಿಎಂ ಆಗ್ಬೇಕು ನಾನ್ ಸಿಎಂ ಆಗ್ಬೇಕು ಅಂತ ಜನರ ಕಷ್ಟದ ಬಗ್ಗೆ ಯಾರನ್ನು ತಲೆ ಕೆಡ್ಸ್ಕೊಂತ ಇಲ್ಲ ಈ ಮೈಕ್ರೋ ಫೈನಾನ್ಸ್ ಅವಳಿಯಿಂದ ಎಷ್ಟೋ ಜನ ಹೆಣ್ಮಕ್ಳು ಆ ಮಾನ ಮರದ ಮನೆಯಿಂದ ಹೊರಗಡೆ ಬರ್ತಾ ಇಲ್ಲಂತೆ ಹಾಗೆ ದಯಮಾಡಿ ದಯಮಾಡಿ ಅನ್ನೋದ್ಕಿಂತ ನೀವೇ ನಿಮಗೋಸ್ಕರ ಫೈಟ್ ಮಾಡ್ಬೇಕು ಯಾರಾದ್ರೂ ಮೀಟರ್ ಬಡ್ಡಿ ಕೊಟ್ಟು ನಿಮ್ಗೆ ತೊಂದರೆ ಕೊಡಕ್ ಬಂದ್ರೆ ಮನೆ ಹತ್ರ ಗಲಾಟೆ ಮಾಡಿದ್ರೆ ನಿಮ್ ಮನೆಗ್ ನುಗ್ಗಿದ್ರೆ ನಿಮಗೆ ನಿಮ್ಮ ಮಾನ ಮರಿದು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಆರ್ ಬಿ ಐ ಗೈಡ್ಲೈನ್ಸ್ ಅನ್ನ ಫಾಲೋ ಇಲ್ಲಿ ಗೂಗಲ್ ಅಲ್ಲಿ ಸಾಲ ಮರುಪಾವತಿಗೆ ಹಾಗೆ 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 ಸಾಲ ಮರುಪಾವತಿಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಗೈಡ್ ಲೈನ್ಸ್ ಅಂತ ಹೊಡೆದ್ರೆ ನಿಮ್ಗೆ ಗೈಡ್ ಲೈನ್ ಸಿಗುತ್ತೆ ಐ ಸಿ ಐ ಸಿ ಐ ಬ್ಯಾಂಕ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಅದರಲ್ಲಿ ಎರಡ್ ಸಾವಿರದ ಎಂಟು ಗೈಡ್ಲೈನ್ಸ್ ಇದೆ ಗುಂಡೈಮ್ ಮಾಡಂಗಿಲ್ಲ ಅರೇಜ್ಮೆಂಟ್ ಮಾಡಂಗಿಲ್ಲ ಯಾವ ಟೈಮಲ್ಲಿ ಅಂದ್ರೆ ಆ ಟೈಮಲ್ಲಿ ನಿಮ್ಗೆ ಫೋನ್ ಮಾಡಿ ತೊಂದರೆ ಕೊಡಂಗಿಲ್ಲ ಸಾಕಷ್ಟು ವಿಚಾರಗಳಿದೆ ಆಮೇಲೆ ಯಾರು ಎಲ್ಲೂ ಓಡೋಗಬೇಕಾಗಿಲ್ಲ ಅಂತ ಹೇಳುತ್ತಾ ಬಡ್ಡಿ ವ್ಯವ ಮೀಟರ್ ಬಡ್ಡಿಗಳನ್ನ ಊರಲ್ಲಿ ಹಳ್ಳಿಗಳ ಕಡೆ ಜನರ ಜೀವನವನ್ನ ಹತ್ತಿಕ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ಗಳವರು ಕೋಆಪ್ರೇಟಿವ್ ಸೊಸೈಟಿಗಳವರು ಸಾಲ ತಗೊಂಡವರ ಜೀವನ ಜೊತೆ ಆಟ ಆಡ್ತಾ ಇದಾರೆ ಅವರಿಗೆ ತುಂಬಾ ತೊಂದರೆ ಕೊಡ್ತಾ ಇದಾರೆ ಹಿಂಸೆ ಕೊಡ್ತಾ ಇದಾರೆ ಮಾನ ಮಾರಿ ತೆಗಿತಾ ಇದಾರೆ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗಳು ಕಂಪ್ಲೇಂಟ್ ಬಂದರೆ ರಿಜಿಸ್ಟರ್ ಮಾಡ್ಬೇಕು ಅವ್ರ ಮೇಲೆ ಅಂತ ಹೇಳುತ್ತಾ ಇಲ್ಲಿ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು